ಹಾಯ್ ಆಲ್, ಮನುಷ್ಯ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇದಾಗಿರುತ್ತೆ ಇವತ್ತಿನ ಬ್ರೇಕ್ಫಾಸ್ಟ್ ವ್ಲಾಗು. ಇವತ್ತು ನಾನು ದೋಸೆಗೆ ಇಲ್ಲಿ ಆಲೂಗೆಡ್ಡೆ ಮಸಾಲೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಕೂಡ. ಎಲ್ಲ ಯಾವಾಗ ಟೈಮಲ್ಲಿ ಚಟ್ನಿ ಮಾಡಿ ಹೆಸರುಬೇಳೆ ಸಾರು ಮಾಡಿ ಬೇಜಾರಾಗಿದ್ದರೆ, ಬೇರೆ ಥರ ಒಂದೇ ಥರ ಪಲ್ಯ ಮಾಡಿ ಬೇಜಾರಾಗಿದ್ದರೆ ಈ ಥರನೂ ಸಾರು ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ಫಸ್ಟಿಗೆ ಇಲ್ಲಿ ನಾನೊಂದು ಅರ್ಧ ಕೆಜಿ ಆಗೋಷ್ಟು ಆಲೂಗೆಡ್ಡೆನ ನೀರಲ್ಲಿ ಹಾಕಿ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಯಾವುದೇ ಥರ ಉಪ್ಪೇನೂ ಹಾಕ್ಕೊಂಡ್ರಲ್ಲ, ನೀರು ನೋಡಿ ಹಾಕ್ಕೊಂಡ್ರೆ ಸಾಕು. ಒಂದೊಂದು ಸಲ ನೀರು ಉಕ್ಬಿಡುತ್ತೆ, ಸ್ವಲ್ಪ ಹಾಕ್ಕೊಂಡ್ರು ಹಾವೇಲಿ ಬೇಕು ಆಲೂಗೆಡ್ಡೆ ಬೇಯ್ಕೊಬಿಡುತ್ತೆ. ಒಂದು 2ರಿಂದ 3 ವಿಷಲ್ ಮಾಡಿಕೊಂಡ್ರೆ ಒಳಗೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಈಗ ನಾನು ಅದನ್ನೆಲ್ಲ ಒಂದು ಕಡೆ ಬೇಯೋಕೆ ಇಟ್ಕೊಂಡು ಆಲೂಗೆಡ್ಡೆ ಬೇಯೋಷ್ಟರೊಳಗೆ ಈ ಕಡೆ ಮಸಾಲೆ ರೆಡಿ ಮಾಡ್ಕೊಂಬಿಡೋಣ ಅಂತ ನಾನಿಲ್ಲಿ ಜಾರಿಗೆ ಫಸ್ಟಿಗೆ ಕಾಯಿ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ನಿಮಗೆ ಎಷ್ಟು ಬೇಕೋ ನೋಡಿ, ಕಾಯಿ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ನೋಡಿ ಹಾಕೋಬೋದು. ಆದಷ್ಟು ಇದು ಗಟ್ಟಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ತೆಳ್ಳು ಆದರೆ ಚೆನ್ನಾಗಾಗಲ್ಲ. ಹಾಗಾಗಿ ಆಮೇಲೆ ಈರುಳ್ಳಿ ಹಾಕೊಂಡ್ಮೇಲೆ ಚಕ್ಕೆ ಲವಂಗ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಒಂದೆರಡು ಆಗುವಷ್ಟು ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ನೀರನ್ನ ಸ್ವಲ್ಪ ನೋಡಿ ಹಾಕ್ಕೊಂಡು ಆಮೇಲೆ ಅದನ್ನು ಚೆನ್ನಾಗಿ ನೈಸಿಗೆ ರುಬ್ಕೊಳ್ಳಿ. ಈಗ ನಾನು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಮೇಲೆ ನಂತರ ಅದಕ್ಕೆ ನಾನು ಸ್ವಲ್ಪ 1 ಸ್ಪೂನ್ ಆಗುವಷ್ಟು ಖಾರದ ಪುಡಿ, 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಎರಡನ್ನೂ ಹಾಕ್ಕೊಂಡು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೋದು. ನಾನಿಲ್ಲಿ ಖಾರ ನನಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋತಾ ಇದ್ದೀನಿ. ಒಂದು ಸ್ಪೂನು ಧನಿಯಾ ಪುಡಿ, 1 ಸ್ಪೂನ್ ಖಾರ ಪುಡಿ ಹಾಕೊಂಡಿದ್ದೀನಿ. ನನಗೆ ಅದು ಮೀಡಿಯಮಾಗಿ ಆಗುತ್ತೆ. ನಮ್ಮನೆ ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ ನಾನು ಅದನ್ನು ಇಷ್ಟೇ ಹಾಕ್ಕೊಂಡು ಮಾಡ್ಕೋತೀನಿ. ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಬೇಕಾದ್ರೆ ಹಾಕೋಬೋದು. ಈಗ ನೋಡಿ ನಾನು ಅದನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನಾನು ಆಲೂಗೆಡ್ಡೆ ಕೂಡ ಬೆಂದಿತ್ತು, ಅದನ್ನು ಆರಕ್ಕೆ ಇಟ್ಟಿದ್ದೀನಿ ಒಂದು ಕಡೆ. ಅದು ಆರುವಷ್ಟರೊಳಗೆ ನಾನಿಲ್ಲಿ ಮಸಾಲೆ ಒಗ್ಗರಣೆ ಹಾಕೋಣ ಅಂತ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಚಿಟಪಟ ಅಂತ ಸಿಡಿಸ್ಕೊಂಡು ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಉಪ್ಪು ಈಗಲೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಬಟ್ ನಾನು ಉಪ್ಪನ್ನ ಹಾಕ್ಕೊಳಲ್ಲ, ಆಮೇಲೆ ಹಾಕೋತೀನಿ. ಈಗ ನಾನಿಲ್ಲಿ ಒಂದು ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗುತ್ತೆ. ದೋಸೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳೋದು. ಈಗ ಮಧ್ಯಾಹ್ನಕ್ಕೆ ಸಾಂಬಾರೇನೋ ಮತ್ತೆ ಮಾಡಬೇಕಪ್ಪ ಅನ್ನೋ ಥರನೂ ಅವಶ್ಯಕತೆ ಇರಲ್ಲ. ಇದನ್ನೇ ಬೇಕಾದ್ರೆ ನೀವು ಸ್ವಲ್ಪ ಸಾಂಬಾರು ಥರನೂ ಮಾಡ್ಕೋಬೋದು, ಇಲ್ಲ ಪಲ್ಯ ಥರನೇ ಗಟ್ಟಿ ಮಾಡ್ಕೋಬೋದು. ನಾನು ಕ್ವಾಂಟಿಟಿ ಬಂದು ಸ್ವಲ್ಪ ಸಾರು ಥರನೇ ಮಾಡ್ಕೋತೀನಿ. ತೀರಾ ತೆಳ್ಳಗೆ ಮಾಡ್ಕೊಳಲ್ಲ, ಸ್ವಲ್ಪ ಗಟ್ಟಿನೇ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ತೀರಲ್ಲ. ಈಗ ನಾನಿಲ್ಲಿ ಮಸಾಲೆ ಹಾರ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈಗ ಗಟ್ಟಿ ಕ್ವಾಂಟಿಟಿನೇ ಮಾಡ್ಕೋತೀನಿ. ದೋಸೆಗೂ ಆಗಬೇಕು, ಅನ್ನಕ್ಕೂ ಆಗಬೇಕು. ನೀವು ಯಾವ ಥರ ಮಾಡಿಕೊಂಡ್ರು ಟೇಸ್ಟ್ ಮಾತ್ರ ಸಖತ್ತಾಗೇ ಬರುತ್ತೆ. ಸ್ವಲ್ಪ ತೆಳ್ಳಗಾದರೆ ದೋಸೆ ತೆಳ್ಳಗಾಗುತ್ತೆ. ಹಾಗಾಗಿ ದೋಸೆಗೆ ಯಾವ ಕ್ವಾಂಟಿಟಿ ಬೇಕೋ ಆ ಥರ ನೀವು ಮಾಡಿಕೊಂಡ್ರೆ ಅನ್ನಕ್ಕೂ ಸೂಟೇಬಲ್ ಆಗುತ್ತೆ. ಇನ್ನು ಸ್ವಲ್ಪ ಅದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಆಗುತ್ತೆ. ಯಾಕಂದರೆ ಆಲೂಗೆಡ್ಡೆನೂ ಹಾಕೋದ್ರಿಂದ, ಆಲೂಗೆಡ್ಡೆ ಹಾಕಿದ್ಮೇಲೆ ಇನ್ನು ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿಲಿ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಖಾರ ಹಾಕ್ಕೊಂಡು ಕುದಿಸ್ಕೋಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಆ ನಂತರ ಬೇಕಾದ್ರೆ ನೀವು ಆಲೂಗೆಡ್ಡೆ ಹಾಕ್ಕೊಂಡ್ಮೇಲೆ ನೋಡ್ಕೊಂಡು ಬೇಕಾದ್ರೆ ನೀರು ಹಾಕ್ಕೋಬೋದು. ಈಗ ನೋಡಿ, ನಾನು ಖಾರ ಎಲ್ಲ ಹಾಕ್ಕೊಂಡು ಇನ್ನೇನು ಕುದಿಯೋ ಬಂದಿಲ್ಲ. ಕುದಿಯೋ ಬರೋದಕ್ಕಿಂತ ಮುಂಚೆ ನಾನು ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡಿದ್ದೀನಿ. ಈಗ ಉಪ್ಪು ಹಾಕ್ಕೊಂಡು ಎರಡು ಎರಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಯೋಕೆ ಬಿಟ್ಟಿದ್ದೀನಿ. ಅದು ಕುದಿಯೋಷ್ಟ್ರೊಳಗೆ ನಾನಿಲ್ಲಿ ಆಲೂಗೆಡ್ಡೆನ ಸಿಪ್ಪೆ ತಕ್ಕೊಂಡು, ಆಲೂಗೆಡ್ಡೆ ಸಿಪ್ಪೆ ತೆಗೆದು ಅದನ್ನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅದು ಕುದಿಯೋಷ್ಟ್ರೊಳಗೆ ಈಗ ನೋಡ್ತಾ ಇರ್ಬೋದು, ಚೆನ್ನಾಗಿ ಬೆಂದಿದೆ, ಸಿಪ್ಪೆ ಕೂಡ ಬಿಡ್ಕೊತಾ ಇದೆ, ಈಸಿಯಾಗಿ ಬಿಡ್ಕೊತಾ ಇದೆ. ಅದೇ ಬೆಂದಿಲ್ಲ ಅಂದರೆ ಸಿಪ್ಪೆ ಅಂಟ್ಕೊಂಬಿಟ್ಟಿರುತ್ತೆ. ನೀವು 2ರಿಂದ 3 ವಿಷಲ್ ಮಾಡಿದ್ರೆ ಚೆನ್ನಾಗಿ ಬಂದುಬಿಡುತ್ತೆ. ಯಾವುದೇ ಥರ ಅಂಟ್ಕೊಳೋದು, ಅರ್ಧಂಬರ್ಧ ಬೇದಿರೋದು ಆ ಥರ ಎಲ್ಲ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈಗ ನಾನು ಇದನ್ನು ಎಲ್ಲ ಸಪ್ರೇಟ್ ಮಾಡಿಕೊಂಡು ಒಂದು ಕಡೆ ಫಸ್ಟು ಸಿಪ್ಪೆ ಬಿಡಿಸ್ಕೊಂಡು ಎಲ್ಲ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡ್ತಾ ಇದ್ದೀರಲ್ಲ, ತಣ್ಣೀರು ಹಾಕ್ಬಿಟ್ಟು ಬಿಸಿ ಇರುತ್ತಲ್ಲ ನೀರನ್ನ ಚೆಲ್ಲಿಬಿಟ್ಟು ತಣ್ಣೀರು ಹಾಕ್ಕೊಂಡ್ಬಿಟ್ರೆ ಬೇಗ. ಈಗ ನೋಡಿ, ಇದು ಎರಡನೇದು ಹಾಕ್ಕೊಂಡಿದ್ದೀನಿ ನೋಡಿ, ಎಲ್ಲದೂ ತುಂಬ ಚೆನ್ನಾಗಿ ಬಂದಿದೆ. ಈಗ ನಾನು ಎಲ್ಲದನ್ನು ಎಲ್ಲ ಸಿಪ್ಪೆ ಬಿಡಿಸ್ಕೊಂಡು ಈಗ ಚೆನ್ನಾಗಿ ಅದನ್ನ ಸ್ಮ್ಯಾಶ್ ಮಾಡ್ಕೋತೀನಿ. ತುಂಬ ಸಣ್ಣ ಸ್ಮ್ಯಾಶ್ ಮಾಡೋದೇನು ಬೇಡ, ಬಿಸಿ ಇದೆ, ಹಾಗಾಗಿ ನಾನು ಕೈಯಲ್ಲಿ ಚಾಕುಲಿ ಮಾಡ್ಕೋತೀನಿ. ಸ್ವಲ್ಪ ದಪ್ಪ ದಪ್ಪನೇ ಇರಲಿ, ಯಾಕಂದರೆ ಒಳಗೆ ಬೆಂದಿರುತ್ತಲ್ವ, ಹಾಗಾಗಿ ದಪ್ಪ ದಪ್ಪ ಇದ್ದರೆ ಏನೂ ಆಗಲ್ಲ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ನನ್ನ ವೀಡಿಯೋ ರೆಕಾರ್ಡಲ್ಲಿ, ಯಾಕಂದರೆ ಸ್ವಲ್ಪ ಮನೆಯಲ್ಲಿ ಜನ ಇರೋದ್ರಿಂದ ಸ್ವಲ್ಪ ವೀಡಿಯೋದಲ್ಲಿ ರೆಕಾರ್ಡ್ ಅಂದರೆ ಬೇರೆ ವಾಯ್ಸ್ ಕೂಡ ಕೇಳ್ತಾ ಇದೆ. ಆದರೂ ನಾನು ಸ್ವಲ್ಪ ಜೋರಾಗಿ ಮಾತಾಡ್ಕೊಂಡು ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಈಗ ನೋಡ್ತಾ ಇರ್ಬೋದು, ನಾನು ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಇಷ್ಟಿಷ್ಟು ದಪ್ಪ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಾಗುತ್ತೆ. ಆ್ಯಂಡ್ ಗ್ರೇವಿ ಕನ್ಸಿಸ್ಟೆನ್ಸಿ ಕೂಡ ಗಟ್ಟಿ ಬರುತ್ತೆ ಕೂಡ. ತುಂಬ ದಪ್ಪ ದಪ್ಪ ಗಡ್ಡೆ ಗಡ್ಡೆ ಹಾಕಬೇಡಿ, ಫುಲ್ ಸ್ಮ್ಯಾಶ್ ಮಾಡ್ಕೊಂಬಿಡಿ. ಈಗ ಖಾರ ಕುದ್ದ ಮೇಲೆ ನಾನೇನು ಮಾಡ್ತೀನಿ, ಆ ಆಲೂಗೆಡ್ಡೆನ ಇದಕ್ಕೆ ಹಾಕೋತೀನಿ. ಈಗ ಹಾಕೊಳೋದ್ರಿಂದ ಅದೇನಾಗುತ್ತೆ, ಗಟ್ಟಿ ಕನ್ಸಿಸ್ಟೆನ್ಸಿ. ಯಾಕಂದರೆ ಆಲೂಗೆಡ್ಡೆ ಮಿಕ್ಸ್ ಆದಮೇಲೆ ಯಾವುದೇ ಒಂದು ಉಪ್ಪೇ ಆಗಿರಲಿ, ಹುಳಿನೇ ಜಾಸ್ತಿ ಆಗಿರಲಿ, ಎಲ್ಲ ಒಂದು ಒಂದು ಹದಕ್ಕೆ ಕರೆಕ್ಟಾಗಿ ಬರುತ್ತೆ ಆಲೂಗೆಡ್ಡೆ ಹಾಕೋದ್ರಿಂದ. ಈಗ ಆಲೂಗೆಡ್ಡೆ ಮಸಾಲೆ ಸಾಂಬಾರು ಅಂತೂ ಸಕ್ಕತ್ತಾಗುತ್ತೆ. ದೋಸೆಗೆ, ಇಡ್ಲಿಗೆ, ನೀವು ಯಾವುದಕ್ಕೆ ಬೇಕಾದ್ರೂ ಮಾಡ್ಕೋಬೋದು, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈಗ ನಿಮಗೆ ತೆಳ್ಳು ಕಾಣಿಸ್ತಾ ಇರ್ಬೋದು, ಬಟ್ ಅದು ಚೆನ್ನಾಗಿ ಕುದ್ಮೇಲೆ ಗಟ್ಟಿ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.